ಬೇಲೂರು ಪಟ್ಟಣದ ಸಕಲೇಶಪುರ ರಸ್ತೆಯ ಬೀಸ್ಟಮ್ಮ ಕೆರೆ ಕೋಡಿ ಮಲ್ಲಾಪುರದಲ್ಲಿ ನೆಲೆ ನಿಂತು ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಕರುಣಿಸುವ ಶ್ರೀ ಶನೀಶ್ವರ ದಿವ್ಯ ರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಯಿತು. ಪಟ್ಟಣದ ಸಮೀಪ ಸನ್ಯಾಸಿಹಳ್ಳಿ ಗ್ರಾಮ ವ್ಯಾಪ್ತಿಯ ಮಲ್ಲಾಪುರ ಗಡಿಭಾಗದ ಶ್ರೀ ಶನೀಶ್ವರ ಸ್ವಾಮಿಯು ಈ ಭಾಗದಲ್ಲಿ ಪ್ರಮುಖ ದೈವವಾಗಿದ್ದು, ಪ್ರತಿ ವರ್ಷ ರಥೋತ್ಸವ, ಜಾತ್ರೆ, ಶ್ರಾವಣ ಮತ್ತು ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುತ್ತಿದೆ. ಅಂತೆಯೇ ಪ್ರಸಕ್ತ ವರ್ಷದಲ್ಲಿನ ದಿವ್ಯ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವದ ಅಂಗವಾಗಿ ನಿನ್ನೆಯಿಂದಲೇ ಶ್ರೀ ಶನೀಶ್ವರ ಸ್ವಾಮಿಗೆ ಗಂಗಾ ಪೂಜೆ, ಚಂದ್ರಮಂಡಲೋತ್ಸವ, ಅಭಿಷೇಕಗಳು ಮತ್ತು ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಇಲ್ಲಿನ ಅರ್ಚಕರು ಮತ್ತು ಆಗಮಿಕರು ನಡೆಸಿಕೊಟ್ಟರು. ಪ್ರತಿ ವರ್ಷ ಫೆಬ್ರವರಿ ಹದಿನೆಂಟರಂದು ನಡೆಯುವ ರಥೋತ್ಸವ ಬೇಲೂರಿನ ಪಾಲಿಗೆ ಮೊದಲ ರಥೋತ್ಸವವಾಗಿದೆ. ಸುತ್ತಮುತ್ತಲಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಆಗಮಿಸುತ್ತಾರೆ. ಇನ್ನು ಶನೇಶ್ವರ ಸ್ವಾಮಿ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಕುಳ್ಳಿರಿಸಿ ರಥ ಎಳೆಯುವ ಮುನ್ನ ಮಲ್ಲಾಪುರ, ಬಿಟ್ಟುವಳ್ಳಿ ಇನ್ನು ಮುಂತಾದ ಗ್ರಾಮದಲ್ಲಿ ಬೃಹತ್ ಪುಷ್ಪಮಾಲೆಗಳನ್ನ ಮೆರವಣಿಗೆ ಮೂಲಕ ತಂದು ಸ್ವಾಮಿಗೆ ಗೌರವ ನೀಡಿದ ಬಳಿಕ ರಥ ಮುಂದಿನ ಬಾಳೆಕಂಬವನ್ನ ಕಡಿದು ರಥೋತ್ಸವಕ್ಕೆ ಚಾಲನೆ ನೀಡುತ್ತಾರೆ. ಉತ್ಸವ ಮೂರ್ತಿಯನ್ನ ಹೊತ್ತ ತೇರು ಸಾಗುತ್ತಿರುವ ಸಂದರ್ಭದಲ್ಲಿ ಹರಕೆ ಕಟ್ಟಿಕೊಂಡ ಭಕ್ತರು ರಥದ ಮೇಲೆ ಬಾಳೆಹಣ್ಣು ಎಸೆದು ತಮ್ಮ ಭಕ್ತಿಯನ್ನ ಸಮರ್ಪಿಸುವ ವಾಡಿಕೆ ಇಲ್ಲಿ ನಡೆದುಕೊಂಡು ಬಂದಿದೆ. ಈ ಬಗ್ಗೆ ಪತ್ರಿಕೆಯೊಂದಿಗೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ, ದೇವಾಲಯ ಸಮಿತಿಯ ಅಧ್ಯಕ್ಷ ಬಿಡಿ ಚಂದ್ರೇಗೌಡ ಮಾತನಾಡಿ ರಥೋತ್ಸವದ ಬಗ್ಗೆ ವಿವರಿಸಿದರು.
ವರ್ಷ ವರ್ಷದಂತೆ ಫೆಬ್ರವರಿ ತಿಂಗಳು ಹದಿನೇಳು ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿನಿಂದ ಈ ರಥೋತ್ಸವ ನಡ್ಕೊಂಬಂದಿದೆ. ಈ ಒಂದು ತಾರೀಕು ಮಾತ್ರ ಯಾವತ್ತೂ ಕೂಡ ಚೇಂಜ್ ಆಗ್ತಾ ಇಲ್ಲ ಇಲ್ಲಿವರೆಗೂ. ಐವತ್ನಾಲ್ಕನೇ ಇಸ್ವಿಯಿಂದ ಈಗ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಾವಿರದ ಒಂಬೈನೂರ ಏನು ಹದಿನೇಳು ಹದಿನೆಂಟನೇ ತಾರೀಕು ಈ ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವವನ್ನು ಒಂದು ವಿಜೃಂಭಣೆಯಿಂದ ನಾಡಿನ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಆಚರಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ದೇವಸ್ಥಾನ ನಾವೆಲ್ಲ ಸೇರಿ ಒಂದು ಜೀರ್ಣೋದ್ಧಾರ ಮಾಡೋದು ಮತ್ತೊಂದು ಸಲ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಎಲ್ಲ ನಾಡಿನ ಭಕ್ತರು, ಬೇಲೂರು ತಾಲೂಕಿನ ಟೌನಿನ ಎಲ್ಲ ಜನತೆಗಳು ಒಂದು ಅವರ ಸಹಕಾರದಿಂದ ಈ ಒಂದು ದೇವಸ್ಥಾನ ಉತ್ತಮವಾಗಿ ಜಾತ್ರೆ ನಡೆಯಲಿಕ್ಕೆ ಸಹಕಾರ ಆಗಿದೆ. ಅದೇ ರೀತಿ ಏನಂತಂದ್ರೆ ಈಗ ನೋಡಿ, ಈಗಾಗಲೇ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಈ ದೇವಸ್ಥಾನದಲ್ಲಿ ಒಂದು ಇಂಟರ್ಲಾಕಿನ ವ್ಯವಸ್ಥೆಯನ್ನು ಕೂಡ ಇರಲಿಲ್ಲ, ತುಂಬ ಕಷ್ಟ ಇತ್ತು. ಹತ್ತು ಲಕ್ಷ ರೂಪಾಯಿನ ಖರ್ಚು ಮಾಡಿ ಇದರಲ್ಲಿ ಯಾರನ್ನೂ ಕೂಡ ನಾವು ದುಡ್ಡನ್ನು ಕೇಳಿಲ್ಲ. ಸಾರ್ವಜನಿಕರಾಗಿ ಬಂದಿರತಕ್ಕಂಥ ಹಣದಲ್ಲಿ ಕೂಡ ಅದೊಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹೆಚ್ಚು ಕಮ್ಮಿ ಇವತ್ತು ಈ ಒಂದು ಜಾತ್ರೆ ಕಳೆದಂಥ ಏಳರಿಂದ ಎಂಟು ಏಳರಿಂದ ಎಂಟು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಭಕ್ತರು ಹೆಚ್ಚಿನ ರೀತಿಯಲ್ಲಿ ಈ ದೇವರಿಗೆ ಕೃಪೆಯಾಗಿದ್ದ ಅವರೇ ಕೂಡ ವಾಲಂಟಿಯರ್ ಆಗಿ ದಾನ ಕೊಡ್ತಕ್ಕಂಥ ಒಂದು ದೇವರು ಅವರಿಗೆ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಶಕ್ತಿ ದೇವರಿಗೆ ದೇವರು ಇನ್ನೂ ಕೂಡ ಹೆಚ್ಚನ್ನು ನೀಡಲಿ. ಈ ಒಂದು ಹೆಚ್ಚನ್ನು ನೀಡಿ ಈ ಜಾತ್ರೆ ಒಂದು ಸಮಯ ಹೆಚ್ಚಿನ ಒಂದು ಯಶಸ್ವಿ ಕಾಣಲಿಕ್ಕೆ ಏನು ತಾವೆಲ್ಲರೂ ಕೂಡ ಪತ್ರಕರ್ತರು ಬಂದಿದ್ದಾರೆ.